ವಡಪಾವ್ ಎಲ್ಲ ಚೆನ್ನಾಗಿ ತಿನ್ಕೊಂಡು ಈಗ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ. ಸೊ ಇಲ್ಲಿ ಒಂದು ಏನು ಮೇನ್ ಟಾಸ್ಕ್ ಅಂದರೆ ವಡಪಾವ್ ಮಾಡೋಕ್ಕೆ ಅದು ಬಾಂಬೆ ಪಾವ್ ಇರುತ್ತಲ್ಲ, ಬನ್ ಪಾವ್, ಅದು ಇಲ್ಲಿ ಸಿಕ್ಕಲ್ಲ.
ಸಾಧಾರಣ ಒಂದು 30 ವಡಪಾವ್ ಮಾಡಿದ್ದು, 30 ಅರ್ಧ ಗಂಟೆಯಲ್ಲಿ ಎಲ್ಲ ಖಾಲಿ ಆಗಿದೆ.
Hi, welcome back to my YouTube channel. So ಇವತ್ತು ನಾವು ವಡಪಾವ್, ಮುಂಬೈ ಸ್ಪೆಷಲ್ ವಡಪಾವ್ ಮಾಡ್ತಿದ್ದೀವಿ ರೆಸಿಪಿ. ಸೊ ಫಸ್ಟ್ ಈಗ ನಾವು ಹೆಬ್ರಿಗೆ ಹೋಗಿ, ಸಿಟಿಗೆ ಹೋಗಿ ಒಂದು ಸ್ವಲ್ಪ ಸಾಮಾನೆಲ್ಲ ತರಬೇಕು, ಅದು ತರಕ್ಕೆ ಹೋಗ್ತಿದ್ದೀವಿ. ಪ್ಲಸ್ ಇವತ್ತು ನಮ್ಮ ನಾದಿನಿ ಚಿಕ್ಕು ಅವ್ರ ಬರ್ತ್ಡೇ. ಸೊ ನಾವು ಒಂದು ಕೇಕ್ ತಂದು ಅವಳ ಪರವಾಗಿ ಕೇಕ್ ಕಟ್ ಮಾಡ್ತೀವಿ. ಅವಳಿಗೂ ಸ್ವಿಗ್ಗಿಯಿಂದ ನಾವು ಅಲ್ಲಿ ಆರ್ಡರ್ ಮಾಡ್ತೀವಿ. ಅವಳೀಗ ಬ್ಯಾಂಗ್ಳೂರಲ್ಲಿ ಇದ್ದಾಳೆ, ಸೊ ಒಟ್ಟಿಗೆ ಸೆಲೆಬ್ರೇಟ್ ಮಾಡೋಕ್ಕಾಗಲ್ಲ. ಸೊ ಅವಳಿಗೆ ಹತ್ರ ನಾವು ಸ್ವಿಗ್ಗಿಯಿಂದ ಕೇಕ್ ಆರ್ಡರ್ ಮಾಡ್ತಿದ್ದೀವಿ. ನಾವು ಇಲ್ಲಿ ಒಂದು ಸ್ಮಾಲ್ ಕೇಕ್ ತಂದು ಕಟ್ ಮಾಡ್ತಿದ್ದೀವಿ. ಬನ್ನಿ. ಈಗ ನಾವು ಇಲ್ಲಿ ಹೆಬ್ರಿ ಸಂತೆಗೆ ಬಂದಿದ್ದೀವಿ. ಇಷ್ಟೆಲ್ಲ ವೆಜಿಟೇಬಲ್ಸ್ ತಗೊಂಡಿದ್ದೀವಿ. ಸೊ ಇಲ್ಲಿ ಒಂದು ಏನು ಮೇನ್ ಟಾಸ್ಕ್ ಅಂದರೆ ವಡಾಪಾವ್ ಮಾಡೋಕ್ಕೆ ಅದು ಬಾಂಬೆ ಪಾವ್ ಇರುತ್ತಲ್ಲ, ಬನ್ ಪಾವ್, ಅದು ಇಲ್ಲಿ ಸಿಕ್ಕಲ್ಲ. ಸೊ ಈಗ ನಾವು ಒಂದು ಬೇಕ್ರಿಗೆ ಬಂದಿದ್ದೀವಿ, ನೋಡೋಣ ಇಲ್ಲಿ ಸಿಕ್ಕುತ್ತಾ ಇಲ್ಲ. ಇಲ್ಲಾಂದರೆ ಅದು ನಾರ್ಮಲ್ ಏನಾದರೂ ಪಾವಲ್ಲಿ ಮಾಡೋಣ. ಅವು ಅದು ಪಾವು ಉಂಟಾ? ಪಾವಿಲ್ವಾ? ಪಾವಿಲ್ಲ. ಯಾವ ಥರ ಬಂದು ತೋರಿಸಿ. ಇಲ್ಲಿ ಎಲ್ಲಿಯೂ ಸಿಗಲ್ವಾ ಪಾವು? ಇದು ಓಕೆನಾ?
ನೀವು ಹೇಳ್ಬೇಕು, ನೀವೆಲ್ಲ ಶೆಫ್.
ಆಯಿತು, ನಾವೀಗ ರಿಬನ್ಸ್ ಆ್ಯಂಡ್ ಬಲೂನ್ಸ್ ಬಂದಿದ್ದೀವಿ. ಸೊ ಚಿಕ್ಕು ಬರ್ಡೇಗೆ ಕೇಕ್ ತಗೊಳ್ಳೋಣ ಬನ್ನಿ. ಹಲೋ, ನಮಸ್ಕಾರ. ಎಂತ ಬರ್ಲಿ ಒಂದು ಹಾಫ್ ಕೆಜಿ ಚೊಕೋ ವೆಲ್ವೆಟ್. ಹಾಂ, ಹ್ಯಾಪಿ ಬರ್ಡೇ ಚಿಕ್ಕು. ಚಿಕ್ಕು.
ಚಿಕ್ಕು.
ಅದು ನನ್ನ ತಮ್ಮಂಗೆ ಇದೆಲ್ಲ ತುಂಬ ಇಷ್ಟ. ಇದರಿಂದ ಯಾವುದೋ ಒಂದು ತಗೊಳ್ಳೋಣ. ಪಕ್ಕ ಒಂದು ಬರಲೆ, ಒಂದೊಂದು ಮಲಾಯಿ ರೋಲ್ ಪಾರ್ಸೆಲ್. ಬಕ್ಕ ಏನೊಂದು ಚಿಕನ್ ಇದೆ.
ಚಿಕನ್ ದೋಸೆ ಬರ್ಗರ್ ಉಂಟು, ಚಿಕನ್ ಮಂಚೂರಿ ಉಂಟು.
ಒಂದೇನಾ?
Chicken gravy.
ಮನೆಗೆ ಇಲ್ಲಿ ನಮಗೆ ಪಾವ್ ಸಿಕ್ತು. ಸೊ ಇದು ತಗೊಳ್ತಿದ್ದೀನಿ. ಇನ್ನೊಂದು ಎರಡು ಪ್ಯಾಕೆಟ್.
ಎರಡು ಪ್ಯಾಕೆಟ್ ಮುಜು.
ಸೊ ಇಲ್ಲಿ ನಾವು ಇಷ್ಟೆಲ್ಲ ತಗೊಂಡಿದ್ದೀವಿ. ಸೊ ಇಲ್ಲಿ ನೋಡಿ, ನಮ್ಮಮ್ಮ ಆನ್ the way ಸಿಕ್ಕಿದ್ರು ನಮಗೆ. ಏನು ನಡ್ಕೊಂಡು ಬರ್ತೀರಾ?
ನಮ್ಮ ಅಕ್ಕ ನೆಲ್ಲಿಕಾಯಿ ಕೊಡ್ತಾ ಇದ್ದಾರೆ.
ನೆಲ್ಲಿಕಾಯಿ ಅಂತೆ.
ಕೊಡ್ತಾ ಇದ್ದಾರೆ, ಅದರ ಜ್ಯೂಸ್ ಮಾಡಿ ಕುಡಿಬೇಕಂತೆ. ಆಶಾ, ಬಾಯ್.
ಈಗ ನಾವು ವಡಾಪಾವ್ ರೆಸಿಪಿ ಸ್ಟಾರ್ಟ್ ಮಾಡೋಣ. ಸೊ ನಾನು ಇಲ್ಲೆಲ್ಲ ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಇದೊಂದು 3 ಪೊಟ್ಯಾಟೋಸ್ ಬಾಯ್ಲ್ ಮಾಡಿ ಇಟ್ಟಿದ್ದೀನಿ. ಬಾಯ್ಲ್ ಮಾಡಿ ರಫ್ಲಿ ಚಾಪ್ ಮಾಡಿದ್ದೀನಿ. ಇಲ್ಲಿ ಅನಿಯನ್ಸ್ ಇದೆ, ಗ್ರೀನ್ ಚಿಲ್ಲೀಸ್ ಇದೆ, ಜಿಂಜರ್, ಗಾರ್ಲಿಕ್ ಆ್ಯಂಡ್ ಇದು ಕರಿಬೇವು ಸೊಪ್ಪು. ಇಲ್ಲಿ ಸ್ವಲ್ಪ ಕೊರಿಯಂಡರ್ ಲೀವ್ಸ್ ಆ್ಯಂಡ್ ಇದೆಲ್ಲ ಮಸಾಲೆ. ಸೊ ಒಂದು ಪ್ಯಾನಲ್ಲಿ ನಾವು ಒಂದು ಸ್ವಲ್ಪ ಎಣ್ಣೆ ಹಾಕೋಣ ಫಸ್ಟು. ಎಣ್ಣೆ ಸರಿ ಬಿಸಿ ಆದಮೇಲೆ 1 small spoon mustard seeds and 1 half spoon mustard. ಚೆನ್ನಾಗಿ ಪಾಪ್ ಆಗಬೇಕು.
ಪಟ ಪಟ ಅನ್ಬೇಕಾ?
ಪಟ ಪಟ ಅನ್ನಬೇಕು. ಆಮೇಲೆ ಹಾಫ್ ಸ್ಪೂನ್ ಜೀರಿಗೆ. ಇದಾದಮೇಲೆ ಒಂದು ಸ್ವಲ್ಪ ಹಿಂಗ್. ಹಿಂಗ್ ಒಂದು ಚೆನ್ನಾಗಿ ಫ್ಲೇವರ್ ಕೊಡುತ್ತೆ.
ಇದು ಹಿಂಗದ?
ಇದು ಹಿಂಗ್, ಫ್ರೆಶ್ ಹಿಂಗ್. ಹಿಂಗೆ ಹಾಕಿದ್ಮೇಲೆ ನಾವು ಅನಿಯನ್ಸ್ ಹಾಕ್ತೀವಿ. ಅನಿಯನ್ಸ್ ಆಪ್ಷನಲ್ ಆ್ಯಕ್ಚುಲಿ. ವಡಾಪಾವ್ಗೆ ಆನಿಯನ್ಸ್ ಏನು ಕಂಪಲ್ಸರಿ ಅಲ್ಲ. ನೀವು ಬೇಕಾದರೆ ಅನಿಯನ್ಸ್ ಸ್ಕಿಪ್ಪು ಮಾಡ್ಬೋದು, ಬಟ್ ಅನಿಯನ್ಸ್ ಒಂದು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸೊ ನಾವು ಯೂಶಲಿ ಆ್ಯಡ್ ಮಾಡ್ತೀವಿ. ಮತ್ತು ಕರಿ ಲೀವ್ಸು ಹಾಕೋಣ. ಇದೀಗ ಅನಿಯನ್ಸ್ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಬೇಕು. ಅಲ್ಲಿ ತನಕ ಕುಕ್ ಆಗಲಿ. ನಾವು ಸೈಡ್ ಬೈ ಸೈಡ್ ಇಲ್ಲಿ ಒಂದು ಸ್ಮಾಲ್ ಮಿಕ್ಸರ್ ಜಾರ್ ತಗೊಂಡು ಅದರಲ್ಲಿ ಚಿಲ್ಲೀಸ್, ಗ್ರೀನ್ ಚಿಲ್ಲೀಸ್ ಒಂದು 8-10 ತಗೊಂಡಿದ್ದೀನಿ. ಮತ್ತು ಗಾರ್ಲಿಕ್ ಒಂದು 2 ತಗೊಂಡಿದ್ದೀನಿ. ಇದು ನಾವು ಮಸಾಲ ಪ್ರಿಪೇರ್ ಮಾಡ್ತಿದ್ದೀವಿ ಇದಕ್ಕೆ ಹತ್ರ. ಆ್ಯಂಡ್ ಜಿಂಜರ್, ಒಂದು ಸ್ವಲ್ಪ ಜಿಂಜರ್ ತಗೊಂಡು ಒಂದು ಸ್ವಲ್ಪ ನೀರು ಹಾಕಿ ಸ್ಮಾಲ್ ಫೈನ್ ಪೇಸ್ಟ್ ಮಾಡೋಣ. ಆಮೇಲೆ ಇದಕ್ಕೆ ಹಾಕಬೇಕು. ಈಗ ನೋಡಿ, ಇದು ಅನಿಯನ್ಸ್ ಚೆನ್ನಾಗಿ ಫ್ರೈ ಆಗಿದೆ. ಸೊ ಈ ಪಾಯಿಂಟಿಗೆ ಇದರಲ್ಲಿ ನಾವು ಗ್ರೈಂಡ್ ಮಾಡಿದ್ದು ಪೇಸ್ಟ್ ಹಾಕೋಣ. Ginger, garlic and green chillies.
ಪೇಸ್ಟ್ ಹಾಕ್ತಿದ್ದೀನಿ ಆ್ಯಂಡ್ ಒಂದು ಸ್ವಲ್ಪ ಉಪ್ಪು ಆ್ಯಸ್ ಪರ್ ಟೇಸ್ಟ್ ಹಾಕಿ ಇದಕ್ಕೂ ಚೆನ್ನಾಗಿ ಫ್ರೈ ಮಾಡೋಣ. ಇದು ನೋಡಿ, ಮಸಾಲ ಚೆನ್ನಾಗಿ ಫ್ರೈ ಆಗಿದೆ. ಈ ಪಾಯಿಂಟಿಗೆ ನಾವು ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀವಿ ಆ್ಯಂಡ್ ನಮ್ಮ ಕೊರಿಯಂಡರ್.
ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು. ತುಂಬ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ because ಚೆನ್ನಾಗಿ ಫ್ಲೇವರ್ ಬರುತ್ತೆ ಆ್ಯಂಡ್ ಅದು ಚೆನ್ನಾಗಿ ಕಲರು ಕೊಡುತ್ತೆ. ಸೊ ಈಗ ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಮಸಾಲ ನಮ್ಮದು ರೆಡಿ. ಕೊರಿಯಂಡರ್ ಲೀವ್ಸ್ ಎಲ್ಲ ಹಾಕಿದ್ಮೇಲೆ ಜಾಸ್ತಿ ಏನು ಫ್ರೈ ಮಾಡಬೇಕಂತ ಇಲ್ಲ, ಜಸ್ಟ್ ಒಂದು 1 ಮಿನಿಟ್. ಈಗ ಇದಕ್ಕೆ ನಾವು ಇದು ಬಾಯ್ಲ್ಡ್ ಪೊಟೆಟೋಸ್ ನಾನು ರಫ್ಲಿ ಚಾಪ್ ಮಾಡಿದ್ದೀನಿ. ನಾವು ಇದರಲ್ಲಿ ಹಾಕಿ ಸ್ಮ್ಯಾಶ್ ಮಾಡೋಣ. ಇದು ಹಾಕ್ತಿದ್ದೀನಿ ಪೊಟೆಟೋಸ್. ನನ್ನ ಗ್ಯಾಸ್ ಫ್ಲೇಮ್ ಸ್ಲೋ ಅಲ್ಲೇ ಇದೆ because potatoes already cook ಆಗಿದೆ. ಇದು ನೋಡಿ, ಪೊಟ್ಯಾಟೊ ಹಿಂಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ನೀವು ಇದಕ್ಕೆ ಸ್ಮ್ಯಾಶ್ ಮಾಡ್ತಾ ಹೋಗಿ. ಸೊ ಇಲ್ಲಿ ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಪೊಟ್ಯಾಟೊ ಎಲ್ಲ ನಾವು ಚೆನ್ನಾಗಿ ಸ್ಮ್ಯಾಶ್ ಮಾಡಿದ್ದೀವಿ. ಈಗ ಇದಕ್ಕೆ ನಾವು ಸೈಡಲ್ಲಿ ಇಡೋಣ. ಇದು ಕೋಲ್ಡ್, ಲೈಕ್ ರೂಮ್ ಟೆಂಪ್ರೇಚರ್ ಬಂದಮೇಲೆ ನಾವು ಇದಕ್ಕೆ ಸ್ಮಾಲ್ ಸ್ಮಾಲ್ ಬಾಲ್ಸ್ ಮಾಡಿ ಆಮೇಲೆ ಫರ್ದರ್ ಪ್ರೊಸೆಸ್ ಮಾಡೋಣ. ಇದು ಪೊಟ್ಯಾಟೊ ನೀವು ಹಾಕೋಕ್ಕಿಂತ ಮುಂಚೆ ಬೇಕಾದರೆ ಸ್ಮ್ಯಾಶ್ ಮಾಡಿನೂ ಹಾಕ್ಬೋದು. ಇಲ್ಲಾಂದರೆ ನಾನು ಹೀಗೆ ಮಾಡಿದೆ, ಹಾಕಿದ್ಮೇಲೆ ಸ್ಪೂನ್ ಹೆಲ್ಪಿಂದ ಸ್ಮ್ಯಾಶ್, ಇಲ್ಲಾಂದರೆ ನಿಮ್ಮ ಹತ್ರ ಸ್ಮ್ಯಾಶರ್ ಇದ್ದರೆ ಅದರಿಂದ ಸ್ಮ್ಯಾಶ್ ಮಾಡ್ಬೋದು. ಸೊ ನಮ್ಮದು ಇದು ಭಾಜಿ ಫುಲ್ ರೂಮ್ ಟೆಂಪ್ರೇಚರ್ಗೆ ಆದಾಗ ಕೈಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಿಂಗೆ ರೌಂಡ್ ರೌಂಡ್ ಉಂಡೆ ಮಾಡಿ ಈ ಥರ ಮಾಡಿದ್ದೀವಿ. ಒಂದು ಸ್ವಲ್ಪ ಚಟ್ಟೆ ಮಾಡಿದ್ದೀವಿ, ಯಾಕಂದರೆ ಅದು ಪಾವ್ ಒಳಗೆ ಚೆನ್ನಾಗಿ ಕೂರುತ್ತೆ. ನೀವು ಹೇಗೆ ಬೇಕು ಆ ಥರ, ಯಾವ ಶೇಪ್ ಬೇಕೋ ಆ ಥರ ಮಾಡ್ಬೋದು. ಸೊ ಇದಿಲ್ಲಿ ರೆಡಿ ಇದೆ. ಸೊ ಇದೊಂದು ಗ್ಯಾಸಲ್ಲಿ ನಾನು ಒಂದು ಪ್ಯಾನಲ್ಲಿ, ಕಡಾಯಲ್ಲಿ ಆಯಿಲು ತಗೊಂಡಿದ್ದೀನಿ. ಈಗ ನಾವು ಅದು ಬ್ಯಾಟರ್ ಮಾಡೋಣ. ಸೊ ಬ್ಯಾಟರ್ಗೆ ಏನಂದರೆ ಇದು ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಕಡಲೆ ಹಿಟ್ಟಿಗೆ ಒಂದು ಸ್ವಲ್ಪ ಚಿಲ್ಲಿ ಪೌಡರ್, ಜಾಸ್ತಿ ಬೇಡ, ಒಂದು ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಟೇಸ್ಟ್ ಪ್ರಕಾರ, ಆ್ಯಂಡ್ ಒಂದು ಹಾಫ್ ಸ್ವಲ್ಪ, ಅಂದರೆ ಹಾಫ್ ಸ್ಪೂನು ಇಲ್ಲ, ಇದು ಸೋಡಾ, ನಮ್ಮದು ರೆಗ್ಯುಲರ್ ಕುಕ್ಕಿಂಗ್ ಸೋಡಾ ಹಾಕ್ತಿದ್ದೀನಿ. ಇದಕ್ಕೊಂದು ಚೆನ್ನಾಗಿ ಮಿಕ್ಸ್ ಕೊಡೋಣ. ಸೊ ಈಗ ಇದಕ್ಕೆ ನಾವು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಹಾಕ್ತಾ ಒಂದು ಬ್ಯಾಟರ್ ರೆಡಿ ಮಾಡೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕಿ, ಇಲ್ಲಾಂದರೆ ಅದು ಲಂಪ್ಸ್ ಬರುತ್ತೆ. ಅಂದರೆ ಒಂದೇ ಸರ್ತಿ ಎಲ್ಲ ನೀರು ಹಾಕಬೇಡಿ.
ಸೊ ಇದು ನೋಡಿ, ಈಗ ಬ್ಯಾಟರ್ ಚೆನ್ನಾಗಿ ರೆಡಿ ಆಗಿದೆ. ಇದಕ್ಕೊಂದು 5 ಮಿನಿಟ್ಸ್ ರೆಸ್ಟ್ ಮಾಡಿ, 5 ಮಿನಿಟ್ಸ್ ರೆಸ್ಟ್ ಮಾಡೋಕ್ಕೆ ಬಿಡಿ ಸೈಡಲ್ಲಿ. ಆಮೇಲೆ ನಾವು ಇದಕ್ಕೆ ಇದು ಒಂದೊಂದು ಉಂಡೆ ತಗೊಂಡು ಅದಕ್ಕೆ ಕೋಟಿಂಗ್ ಮಾಡಿ ಬಿಸಿ ಬಿಸಿ ಎಣ್ಣೆಯಲ್ಲಿ ಬಿಡೋಣ. ಈಗ ಅದು ನಾನು ರೆಸ್ಟ್ ಮಾಡೋಕೆ ಇಟ್ಟಿದ್ದೀನಿ. ಇದು ನಾನು ಒಂದು ಸ್ವಲ್ಪ ಗ್ರೀನ್ ಚಿಲ್ಲೀಸ್ ಇದೆ ನನ್ನ ಹತ್ರ, ಇದ್ರದ್ದು ಚೊಟ್ಟು ತೆಗ್ದಿಲ್ಲ ನಾನು, ಹಾಗೆ ಹೋಲ್ ಇದೆ. ಇದಕ್ಕೆ ನಾನು ಬಿಸಿ ಬಿಸಿ ಆಯಿಲಲ್ಲಿ ಒಂದು ಸ್ವಲ್ಪ ಫ್ರೈ ಮಾಡಿ ತೆಗಿತೀನಿ. ನೀವು ನೋಡಿರ್ತೀರ, ವಡಾಪಾವ್ ಜೊತೆ ಗ್ರೀನ್ ಚಿಲ್ಲಿ ಇಲ್ಲ ಅಂದರೆ ಅದು ಮಜಾನೇ ಇಲ್ಲ. ಗ್ರೀನ್ ಚಿಲ್ಲೀಸ್ ಬೇಕೇ ಬೇಕು. ಜಸ್ಟ್ ಬಿಸಿ ಆಯಿಲಿಗೆ ಒಂದು ಸ್ವಲ್ಪ ಕೇರ್ಫುಲ್ ಆಗಿರಿ. ಫುಲ್ ಬಿಸಿ ಬಿಸಿ ಆಯಿಲಿಗೆ ಹಿಂಗೆ ಹಾಕಿ ಜಸ್ಟ್ ಒಂದು 2 ಮಿನಿಟ್ಸ್ ಫ್ರೈ ಮಾಡಿ ತೆಗಿಯೋಣ. ಆಮೇಲೆ ಮೇಲಿಂದ ಒಂದು ಸ್ವಲ್ಪ ಉಪ್ಪು ಹಾಕಬೇಕು ತೆಗೆದ ಮೇಲೆ. ನೋಡಿ, ಇದು ಈ ಥರ ಕೋಟಿಂಗ್ ಬಂದಿದೆ. ಇಷ್ಟು ಬಂದ ತಕ್ಷಣ ನೀವು ತೆಗಿಬೋದು. ನಮ್ಮ ಗ್ರೀನ್ ಚಿಲ್ಲೀಸ್, ಇದಕ್ಕೆ ಒಂದು ಸ್ವಲ್ಪ ಮೇಲಿಂದ ಉಪ್ಪು ಹಾಕೋಣ. ನಾನು ಹಿಂಗೆ ಇದು ಸೈಡಲ್ಲಿ ಇಟ್ಬಿಡೋಣ. ಉಪ್ಪು ಚೆನ್ನಾಗಿ ಸೋಕಾಗುತ್ತೆ. ಸೊ ನಾವೀಗ ಇದು ಒಂದೊಂದು ಉಂಡೆ ಫ್ರೈ ಮಾಡೋಕ್ಕೆ ಶುರು ಮಾಡೋಣ. ಸೊ ಹಿಂಗೆ ಒಂದು ಉಂಡೆ ತಗೊಂಡು ಇದಕ್ಕೆ ಈ ಥರ ಡಿಪ್ ಮಾಡಿ ಚೆನ್ನಾಗಿ ಕೋಟ್ ಆಗಬೇಕು. ನಾನು ಒಂದೊಂದು ಮೆಲ್ಲ ತೆಗೆದು ಬಿಸಿ ಬಿಸಿ ಆಯಿಲ್ಗೆ ಹಿಂಗೆ ಬಿಡಬೇಕು. ಹಾಕೋತ್ತಿಗೆ ಗ್ಯಾಸ್ ಸ್ವಲ್ಪ ಫಾಸ್ಟೇ ಇಡಲಿ, ಆಮೇಲೆ ನೀವು ಸ್ಲೋ ಮಾಡಿ. ಫಸ್ಟ್ ಹಾಕೋತ್ತಿಗೆ ಗ್ಯಾಸ್ ಯಾವತ್ತೂ ಫಾಸ್ಟ್ ಇಡಬೇಕು, ಇಲ್ಲಾಂದರೆ ಅದು ಅಡಿ ಹೋಗಿ ಹಿಡಿಯುತ್ತೆ. ಇದೆಲ್ಲ ಉಂಡೆ ನಮ್ಮ ಪಪ್ಪ ಮಾಡಿದ್ದು. ಶ್ರೇಯಸ್ ಅವ್ರು, ನೀವು ಮೊದಲು ವಡಪಾವ್ ತಿಂದಿದ್ದೀರಾ?
ವಡಪಾವ್ ತಿಂದಿದ್ದೀನಿ, but Priyanka style, Bombay style ತಿಂದಿಲ್ಲ. ನಾವಿಲ್ಲಿ ಲೋಕಲ್ ತಿಂದಿದ್ದು.
ಬಾಂಬೆ ವಡಪಾವ್ ಯಾವತ್ತೂ ತಿಂದಿಲ್ವಾ?
ಇಲ್ಲ, ಇಲ್ಲ.
ಓ, ಸೊ ಇವ್ರು ಇವತ್ತು ಫಸ್ಟ್ ಟೈಮ್ ನಮ್ಮ Bombay style vada pav. Vada pav famous Bombay ಅಲ್ಲಿ ತಾನೆ, ಸೊ ಅಲ್ಲಿಂದ ತಿನ್ನಬೇಕು. ಸೊ ಇಲ್ಲಿ ನೋಡಿ, ನಾವು ಎಷ್ಟು ವಡ ಹಾಕಿದ್ದೀವಿ. 1, 2, 3, 4, 5, 6, 7, 8, 9, 9 ವಡ ಹಾಕಿದ್ದೀವಿ. ಇನ್ನೂ ತುಂಬ ಇದೆ. ನಮ್ದು ಎಷ್ಟು ವಡ ಆಗುತ್ತೆ? ಎಲ್ಲ ಆಯ್ತಾ ಇದು? ಮತ್ತು ಇಲ್ಲಿ ಇಷ್ಟಿದೆ. ಇದು ಪಪ್ಪ ಒಂದು ಸ್ವಲ್ಪ ರೌಂಡ್ ರೌಂಡ್ ಮಾಡಿದ್ದಾರೆ. ಇದೊಂದು ಸ್ವಲ್ಪ ಚಟ್ಟೆ ಥರ ಮಾಡಿದರು, ಒಂದು ಸ್ವಲ್ಪ ರೌಂಡ್ ರೌಂಡ್ ಮಾಡಿದ್ದಾರೆ. ಸೊ ವಡ ಈ ಥರ ಗೋಲ್ಡನ್ ಬ್ರೌನ್ ಆದಮೇಲೆ ನೀವು ಇದನ್ನ ತೆಗಿಬೋದು. ಸೊ ನಮ್ಮ ವಡ ರೆಡಿ.
ಈಗ ಇದು ನೋಡಿ, ಎಲ್ಲ ಚಟ್ನಿ ಜೊತೆ ನೀವು ಚೆನ್ನಾಗಿ ಮಾಡಿ ಸರ್ವ್ ಮಾಡ್ಬೋದು. ಇಲ್ಲಿ ನಾನು 3 ಟೈಪ್ಸ್ ಚಟ್ನಿ ಮಾಡಿದ್ದೀನಿ. ನಿಮಗೆ ಡೀಟೇಲ್ ರೆಸಿಪಿ ಬೇಕಾದರೆ ನಂಗೆ ಕಾಮೆಂಟ್ಸಲ್ಲಿ ಹೇಳಿ, ನಾನು ಡೆಫಿನೆಟ್ಲಿ ಒಂದು ವೀಡಿಯೋ ಮಾಡ್ತೀನಿ. ಸೊ ಫಸ್ಟ್ ರೌಂಡು ನಮ್ಮದು 15 ವಡ ಮಾಡಿದ್ವಿ, ಅದು ಮುಗೀತು. ಈಗ ಮತ್ತೆ ಒಂದು 15 ವಡ ಮಾಡ್ತಿದ್ದೀವಿ. ಆ್ಯಂಡ್ ಚಟ್ನಿನೂ ಮುಗೀತು, ನಾನು ಸ್ವಲ್ಪನೇ ಮಾಡಿದ್ದೆ. ಈಗ ಮತ್ತೊಂದು ಸರ್ತಿ ಚಟ್ನಿ ಮಾಡ್ತಿದ್ದೀನಿ.
ತುಂಬ ಡಿಮ್ಯಾಂಡ್ ಇತ್ತು, ಅದಕ್ಕೆ ಎಲ್ಲ ಸೇಲ್ ಔಟ್ ಆಗಿದೆ.
ಹೌದು.
ಹಲೋ ಗಾಯ್ಸ್, ನಮಸ್ಕಾರ. ಇವತ್ತು ಶೆಟ್ರು, ಅದೇ ಪ್ರಿಯಾಂಕಾ ಶೆಟ್ರು ವಡಪಾವ್ ಮಾಡಿದರು. ತುಂಬ ಸಖತ್ತಾಗಿತ್ತು. ಸಾಧಾರಣ ಒಂದು 30 ವಡಪಾವ್ ಮಾಡಿದ್ದು, 30 ಅರ್ಧ ಗಂಟೆಯಲ್ಲಿ ಎಲ್ಲ ಖಾಲಿ ಆಗೋಗಿದೆ. ಅಷ್ಟೊಂದು ಟೇಸ್ಟಿ ಆಗುತ್ತೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಹೇಗೋ ಅವರು ಒಂದು ನ್ಯಾಚುರಲ್, ತುಂಬ ಇಂಟೆಲಿಜೆಂಟ್ ಶೆಫ್. ಹೋಟೆಲೆಲ್ಲ ಹೋದರೆ ಅವರೇ ಆ ಡಿಶ್ನ ಡಿಕೋಡ್ ಮಾಡಿ ಎಲ್ಲ ಹೇಳ್ತಾರೆ, ಇದು ಹೇಗೆ ಮಾಡಿರ್ಬೋದು ಅಂತ. ಸೊ ಅವ್ರ ಚಾನಲ್ನ ನೀವು ಆಲ್ರೆಡಿ ತುಂಬ ಪ್ರೀತಿ ಕೊಟ್ಟಿದ್ದೀರಾ. ಇನ್ನು ಸಬ್ಸ್ಕ್ರೈಬ್ ಮಾಡಿ, ಅವ್ರಿಗೆ ಇನ್ನು ಪ್ರೋತ್ಸಾಹ ಕೊಡಿ. ಹಾಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಇನ್ನಷ್ಟು ಸಬ್ಸ್ಕ್ರೈಬ್ ಮಾಡದವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.
Vada pav ಎಲ್ಲ ಚೆನ್ನಾಗಿ ತಿನ್ಕೊಂಡು ಈಗ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ. ಬಾಯ್.